ಫ್ರೆಂಡ್ಸ್, ಮನೆಗೆ ಬರಲ್ಲ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಯಾರು ನೀವು? ಯಾರು ಬರಲ್ಲ ಅಂತ ತಾನೇ ಹೇಳಿದ್ದು ಅಮ್ಮ.
ಅನಾಥ ಆಗ್ತಿರಲ್ಲ ಅಂತ.
ಆ ಅದೇ ಅಪ್ಪ, ಯಾರು ಗೊತ್ತಿಲ್ಲ, ಯಾರ್ಯಾರ ಬರ್ತಾರಲ್ಲಕ್ಕ.
ಅನಾಥ ಅನಾಥ ಆಗ್ತಿರಲ್ಲ.
ಅನಾಥ ನಾವಾ ನೀವಾ?
ನೀವು
ಪತಿದೇವ್ರೆ ಬರಲ್ಲ ಅಂತ ಹೇಳಿದ್ರಲ್ಲ.
ಸುಮ್ಮನೆ ಕೋಲ್ದಂಗೆ ಅನಾಥ ಆಗ್ತಿರಲ್ಲ ಅಂತ.
ಕೂಡ್ ನಾನ್ ತಾನೇ ಮಾಡೋದು. ಆ ಇರಿ, ಇಲ್ಲ ನಾನ್ ತಾನೇ ಮಾಡೋದು. ಈಗಿನ ಏನಂತಂದೆ, ಬರೋದೇ ಇಲ್ಲ ನಿಮ್ಮ ಮನೆಗೆ ಅಂದೆ ತಾನೇ. ಈಗ ಯಾಕೆ ಬಂದೆ?
ಅದೇ ಹೇಳ್ತೀನಿ, ಅನಾಥ ಆಗ್ತಿರಲ್ಲ ಅಂತ.
ಅಯ್ಯೋ, ನನ್ನ ಮಗನ ಎಬ್ಬಿಸ್ಲಾ? ಒಂದು ಕೈ ನೋಡ್ಕತಾನೆ.
ನೀವು ಕೂತಿಲ್ಲ.
ಆ ಅಯ್ಯೋ ದೇವ್ರೇ, ಯಾವಾಗ ಎದ್ದವ?
ನೀವು ಕೂತಿಲ್ವ?
ಪಪ್ಪು ಜೊತೆ ಮಾತಾಡ್ತಿದ್ದಾಗ.
ಹೌದಾ? Good morning.
Good morning.
ಪಪ್ಪಗೂ ಹೇಳು. ಅವು ಪಪ್ಪ ಮನೆಗೆ ಬರಲ್ಲ ಅಂತ ಹೇಳ್ತಿದ್ರು, ಯಾಕೆ ಬಂದ್ರು ಕೇಳು. ಅಯ್ಯೋ, ಇನ್ನೂ ಆಗ್ಲಿಸ್ತೈತೆ ಪ್ಯಾಂಟು ಎಲ್ಲ ಐತೆ ನೋಡಿ. ಅಲ್ಲಿ ಅಲ್ಲಿ ಫ್ರೆಶ್ ಆಗಿ ಕಾಣಿಸ್ತಾ ಇದೆಯಾ? ಸ್ನಾನ ಮಾಡ್ಕೊಂಡಿದ್ದಲ್ಲ ಅದಕ್ಕೆ. ಮಾರ್ನಿಂಗ್.
Good morning.
ರಾಜಸ್ ಒದೆ ತಿಂದು ಮಂಕಂತು. ಯಾಕೆ ಒದೆ ತಿಂದಿದ್ದು? ಯಾಕೋ ಒದೆ ತಿಂದಿದ್ದು ನೀನು ಬಂಗಾರ?
ನೀವು ಹೊಡಿತದೆ ಯಾರು ಮಗಳು? ನನ್ನ ಮಗನ ಹೊಡಿಯಕ್ಕೆ ಎಷ್ಟಿರ್ಬೋದು?
ತಪ್ಪು ಮಾಡ್ರಿ ಎಲ್ಲರನ್ನೂ ಹೊಡಿಯೋದೆ ಅಲ್ಲ ಕಂದ?
ಹ್ಞೂ.
ಹಿಂದ್ಗಡೆ ಮಕ್ಕಳು
ಕತ್ ನೋವಾಗುತ್ತೆ.
ಹಿಂದ್ಗಡೆ ಮಕ್ಕಳು ಏನೋ ಇದೆ.
ಏನೈತೆ ಏನೈತೆ ಹಿಂದ್ಗಡೆ ಬಾಗ್ಲಲ್ಲಿ?
ಮಣ್ಣಲ್ವಾ?
ಹಾ,
ಮಣ್ಣಲ್ವಾ?
ಮಣ್ಣು ಮಣ್ಣಿತಂತೆ.
ಹ್ಞೂ.
ಮಣ್ಣಿತಾ? ಅದು ಅಳ್ತಾರ? ಅಯ್ಯೋ, ನೀನು ಬರಲ್ಲ ಅಂತ ನಾನು ಅಡುಗೆನೇ ಮಾಡಿಲ್ವಲ್ಲ ಗಂಡ. ಹಾಂ, ಹೆಂಗೋ ನಾ ಮಾಡೋ ಅಡುಗೆ ಅಂದರೆ ನಿಂಗೆ ವ್ಯಾಕ್ರಿಕೆ ಮಂಕಂಗೆ ಬಿಸಿನೀರು ಕೊಡಲ್ಲ ಒಂದು ಲೋಟವ. ಹೆಂಗೋ ನಿಮ್ಗೆ ಬರಲ್ಲ ಬೇರೆ, ನಾನು ನನ್ನ ಮಗ ಇಬ್ಬರೇ ಹೋಟ್ಲಿಗೆ ಹೋಗಿ 3000 ಹಾಕ್ತೀನಿ ಅಂದಲ್ಲ, ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಬರೋಣ ಅಂತ ಸುಮ್ಮನದು ಅಲ್ವಂದೇವರು? ಹ್ಞೂ, ಸುಮ್ಮನೆ ಎದ್ದು ಕೂತಿದ್ದೆನವ. ಏ ಕಡೆಗೆ ಎದ್ದವ?
ಈ ಕಡೆಗೆ.
ಈ ಕಡೆಗೆ ಎದ್ದ?
ಇನ್ನು ಬೇಗ ಬೇಗ ಅವ್ರಿಗೂ ಮಲ್ಗಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೊಟ್ಟಿ ಹಾಕಿದೆ. ರೊಟ್ಟಿಗೆ ಗುಡ್ಗಾರ ತುಪ್ಪ ನಮ್ಮನೆಯವ್ರಿಗೆ ತುಂಬಾ ಇಷ್ಟ. ಇವತ್ತು ತಂಗ್ಳನ್ನ ಮಿಕ್ಕಿತ್ತು ಅಂತ ಹೇಳಿ ರೊಟ್ಟಿ ಹಾಕಿದೆ. ತಂಗ್ಳನ್ನ ರುಬ್ಬಿ ಅದಕ್ಕೆ ಹಸಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಸ್ವಲ್ಪ ಒರಟಾಗ್ತವಷ್ಟೇ, ಬಿಟ್ಟರೆ ರೊಟ್ಟಿ ಸೂಪರಾಗಿ ಬರುತ್ತೆ. ಸೊ ಇವತ್ತು ಅದನ್ನೇ ಹೇಳ್ತಾಯಿದ್ರು ಪುನಿ, ಇವತ್ತು ಸಾಫ್ಟಾಗಿಲ್ಲ, ಸ್ವಲ್ಪ ರೊಟ್ಟಿ ಗಟ್ಟಿಯಾಗಿದೆ ಅಂತೇಳಿ. ಅನ್ನದ ಜೊತೆ ಮಾಡಿದ್ರೆ ಸ್ವಲ್ಪ ಒರಟಾಗಿ ಬರ್ತವೆ. ಬರೀ ಹಿಟ್ಟನ್ನೇ ಕುದಿಸ್ಕೊಂಡು ಈ ಮುದ್ದೆ ಟೈಪ್ ಮಾಡಿಕೊಂಡು ನಾದ್ಕೊಂಡು ಹಾಕಿದ್ರೆ ಫುಲ್ ಸಾಫ್ಟಾಗಿ ಬರ್ತವೆ. ಸೊ ಅದನ್ನೇ ಹೇಳ್ತಾಯಿದ್ರು, ಇವತ್ತು ಯಾಕೋ ಸ್ವಲ್ಪ ಒರಟಾಗಿದ್ದಾವೆ ಅಂತ. ಅವ್ರಿಗೆ ಹಿಂಗೆ ಇಷ್ಟ ಆಗಲ್ಲ, ಬಟ್ ನಮ್ಮ ಮಾವುಗೆ ನನಗೆ ಈ ಥರ ಇಷ್ಟ ಸಖತ್ತು. ನಮ್ಮ ಮಾವುಗಂತೂ ಫುಲ್ ಮೆತ್ತಗಿದ್ರೆ ಇಷ್ಟನೇ ಆಗಲ್ಲ, ಈ ಥರ ಗಟ್ಟಿಯಾಗಿರಬೇಕು ರೊಟ್ಟಿ. ಸೊ ಅವ್ರಿಗೂ ರೊಟ್ಟಿ ತಿಂಡಿ ಕೊಟ್ಟು ನಾನು ತಿಂಡಿ ಮುಗಿಸ್ದೆ. ಇವತ್ತು ಸೂಪರಾಗಿತ್ತು ತಿಂಡಿ ಮಾತ್ರ. ಮತ್ತು ಫ್ರೆಂಡ್ಸ್, ಪುನೀತ್ ಅವರು ತಿಂಡಿ ಮಾಡಿ ಮುಗಿಸಿ ಮಲಗಿದ್ದಾರೆ. ನಂದು ಮತ್ತು ಅವ್ರ ಪಪ್ಪಂದು ತಿಂಡಿ ಆಯಿತು. ಪುನರ್ವಿನೂ ತಿಂದಿಲ್ಲ, ಹಾಲು ಕೂಡ ಕುಡ್ದಿಲ್ಲ ಇವತ್ತು. ಯಾಕೋ ಹಾಲು ಕುಡ್ದಿಲ್ಲ ಬಂಗಾರ?
ಬೇಡ ಅನ್ನಲ್ಲ.
ಏಕೆ ಬೇಡ? ಯಾಕೆ ಬೇಡ ಬಂಗಾರ ಇವತ್ತು? ಸೊ ತಿಂಡಿ ಆಯಿತು ಫ್ರೆಂಡ್ಸ್, ರೊಟ್ಟಿ ಗೊಡ್ಗಾರ ರೊಟ್ಟಿ ತಿಂದ್ವಿ. ಅವ್ರ ಪಪ್ಪ ಮಲಗಿದ್ದಾರೆ. ನಂದು ಕೆಲಸ ಇನ್ನು ರೊಟ್ಟಿ ಆಗಿರೋ ಕೈ ಕೂಡ ತೊಳೆದಿಲ್ಲ ನಾನು. ಇವಾಗ ಕೆಲಸ ಮಾಡಬೇಕು. ಇನ್ನೇನು ಎದ್ದೋಗೋಣ ಅಂತ ಅಂದ್ಕೊಂಡೆ, ಇಲ್ಲಿ ಕೂತಿದ್ದಳು, ನನ್ನ ಫೇವ್ರೆಟ್ ಪ್ಲೇಸಲ್ಲಿ ಕೂತಿದ್ದವಳು. ಎದ್ದೋಗೋಣ ಅಂತ ಅಂದರೆ ಈ ನನ್ನ ಮಗ ಬಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ, ಹಂಗಾಗಿ ಒಂದು 5 ನಿಮಿಷ ಅವನ ಆಸೆ ಯಾಕೆ ಇದು ಮಾಡೋದು ಅಂತ ಇಲ್ಲಿ ನಿಂತಿದ್ದೀನಿ. ಮಣ್ಣಲ್ಲಿ ಆಡ್ತಾನಂತೆ. ಆಯ್ತಾನ ಆಟಾಡಿ
ಹಾ, ಇನ್ನೂ ಆಗಿಲ್ಲ,
ಹೋಗೋಣ. ಪಾತ್ರೆ ತೊಳಿಬೇಕು ನಾನು.
ಇನ್ನೂ ಆ ಥರ ಇಲ್ಲ. ನೀನು ವಿಡಿಯೋ ಮಾಡು,
ವಿಡಿಯೋ ಮಾಡು ಅನ್ನೋದೇ, ವಿಡಿಯೋ ಮಾಡ್ಕೊಂಡೆ ಕೂತ್ಕೋತಾರ. ಪಾತ್ರೆ ತೊಳಿಬೇಕು,
ವಿಡಿಯೋ ಮಾಡ್ಕೊಂಡೆ ಮಾತಾಡ್ತಾರೆ.
ವಿಡಿಯೋ ಮಾಡ್ಕೊಂಡೆ ಪಾತ್ರೆ ತೊಳಿತೀನಿ. ನೀನು ಇಲ್ಲೇ ಬಿಟ್ಟೋದ್ರೆ ಬಿದ್ದರೆ
ನಾನು ಆಚೆ ಬರಲ್ಲ.
ಆಚೆ ಬರಲ್ವಾ? ಹ್ಞೂ
ಇವಾಗಲೇ ಹೋಗ್ಬೇಕು ನಾವು. ಬಾವೆಲ್ಲವೋ ಇವಾಗ ಟಮಾಟೊ ನನಗೆ ಹೋಗ್ಬೇಕು.
ಹಾಂ,
ಇವಾಗ ಟಮಾಟೊ ನೀನು
ಇನ್ನು ಸಮ್ಮರ್ ಡೇಸ್ ಈಗಲ್ಲ,
ಮತ್ತೆ ಬಿಟ್ಲ ಹಾಕೊಂಡಿದೆ.
ಬಿಸಿಲು ಇದ್ದರೆ ಸಮ್ಮರ್ ಇನ್ನೂ ಈಗ ಸ್ಟಾರ್ಟ್ ಆಗ್ತೈತೆ. ಅವರು ಸ್ಕೂಲ್ ಮಕ್ಕಳಿಗೆಲ್ಲ ರಜೆ ಕೊಡಬೇಕು, ಯುಗಾದಿ ಹಬ್ಬ ಬರಬೇಕು ಆವಾಗ, ಗೊತ್ತಾಯ್ತಾ? ಹೋಗಿ ಅಗುದ್ ನುಂಗ್ಬೇಕು. ಪಪ್ಪುಗೆ ರಜೆ ಕೊಡ್ತಾರಲ್ಲ ಯುಗಾದಿ ಹಬ್ಬಕ್ಕೆ ಹೋಗಿ ಜಾತ್ರೆ ತನಕ ನೀನು ಅಲ್ಲೇ ಇರು, ಓಕೆನಾ? ಇವಾಗ ಖುಷಿ ಖುಷಿಯಾಗಿ ಎಂಜಾಯ್ ಮಾಡು.
ನೀನು ಬಾ, ಪಪ್ಪನು ಬಾ,
ಹ್ಞೂ, ನಾನು ಬರ್ತೀನಿ. ಖುಷಿ. ಪಪ್ಪ ಡ್ಯೂಟಿ ಮಾಡುತ್ತೆ, ನಾನು ನೀನು ಬೆಳವಡಿಲಿರೋದು, ಆಯಿತಾ?
ಪಪ್ಪನು ಹೋಗ್ಬೇಕು.
ಪಪ್ಪ ಜಾತ್ರೆ ಬರುತ್ತೆ, ಓಕೆನಾ?
ಆಯ್ತು.
ಆದರೆ ಒಂದು ಕಂಡೀಷನ್, ಹಬ್ಬಕ್ಕೆ ಹೋಗೋದು, ಓಕೆನಾ? ಅಪಾರ ದಿನ ಇರು. ಗೊರಕನ ಜೊತೆ ದನಕ್ಕೆ ನೀರು ಕುಡ್ಸೋಕೆ ಹೋಗೋದು, ಗೊರಕನ ಜೊತೆ ಹಸ ಮೇಯ್ಸೋದು, ಆಮೇಲೆ ತಿಪ್ಪಿ ಕಸ ಹಾಕಕ್ಕೆ ಹೋಗೋದು, ಎತ್ಕೊಂಡು ಹೋಗ್ತಿದ್ದೆ ಗೋರಕ್ ನಿನ್ನ, ಎಲ್ಲ ಮಾಡೋದು, ಓಕೆನಾ?
ಬಾವ ಬೇಡ ಅಮ್ಮ, ಅವಳಮ್ಮ ನನಗೆ ದಿನ ಬೈಯುತ್ತೆ.
ಹೌದಾ? ಹ್ಞೂ, ಹೋಗ್ಲಿ ಬಿಡು.
ನಾನು ಅವ್ರ ಮನೆಗೆ ಬರೋದೆಲ್ಲ ಬೈಯುತ್ತೆ.
ಹೌದಾ? ಆದರೆ ಅವನು ಅವನ ಪಾಡಿಗೆ ಅವನಿರ್ತಾನೆ, ನಿನ್ನ ಪಾಡಿಗೆ ನೀನಿರು ಅಷ್ಟೇ. ಅವನು ಕೃಷ್ಣ ಜೊತೆ ಆಟ ಆಡೋಕೆ ಹೋಗ್ತಾನೆ, ಅವನೇನು ಗೌರಕ್ಕನ ಜೊತೆ ಇರಲ್ಲ. ಕೃಷ್ಣ ಜೊತೆ ಆಟ ಆಡ್ತಾನೆ, ಬರ್ತಾನೆ, ಊಟ ಮಾಡ್ತಾನೆ, ಮಲಗ್ತಾನೆ ಅಷ್ಟೇ.
ನಮ್ಮ ನೀರು ಕೊಡೆ.
ಹೋಗ್ ಕುಡಿ. ಅಯ್ಯೋ, ಕಣ್ಣೀರೇ ಬಂದ್ಬಿಟ್ವಲ್ಲ, ಎಲ್ಲಿ ತಿರ್ಗು? ಅಯ್ಯೋ ನಮ್ಮಪ್ಪ, ಅಯ್ಯೋ ಮಳ್ಳ, ಹೋಗು.
ಬೇಡಪ್ಪ.
ಹಾಂ, ಏನಪ್ಪ?
ಬೊವತ್ತನ
ಹ್ಞೂ
ಪ್ರೀತಿ ಬರುತ್ತೆ ಅಂತ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ದೆ.
ಹ್ಞೂ.
ಭವನ ಬಂದಾಗೆಲ್ಲ ಬೈಯುತ್ತಾರೆ, ಅದಕ್ಕೆ ನಾನು ಬೇಡ.
ಹಂಗಂತ ಅವ್ರು ಪ್ರೀತಿ ಮಾಡಲ್ಲ ಅಂತ ನೀನು ಪ್ರೀತಿ ಮಾಡಲ್ವಾ? ಏಕೆ?
ನಾನು ಪ್ರೀತಿ ಬರಲ್ಲ, ಯಾಕೆಂದ್ರೆ ಅವನು ನನಗೆ ದಿನ ಬೈತಾಳೆ.
ಏಕೆ? ಹೌದಾ? ನೀನು ತರಲೆ ಮಾಡ್ತೀಯಾ ಅಂತ ಬೈತಾರಷ್ಟೆ.
ನಾನು ಬೇರೆ ಮಾಡಿ ಇಲ್ಲೇ ತಲೆ ಮಾಡಲ್ಲ. ನೀನೇ ಅವತ್ತು ಊರಿಗೆ ಕರ್ಕೊಂಡು ಹೋಗ್ತೀಯ, ಅದಕ್ಕೆ ನಾನು ಸುಮ್ಮನೆ ಇರಲ್ಲ.
ಯಾ?
ನೀನ ಬೇರೆ ಮಂಡೆ ಕರ್ಕೊಂಡು ಹೋಗ್ತೀಯಲ್ಲ, ಅದಕ್ಕೆ ನನಗೆ ಬೇಡಲ್ಲ.
ಹ್ಞೂ.
ನನಗೆ ಬೇರೆ ಸಾಕು.
ಅಲ್ಲ ಕಣಪ್ಪ, ಮಂದೆವಳಿಲಿ ಇರುತ್ತಾ ಬೊವತ್ತೆ? ಏನು ಎಲ್ಲಿರುತ್ತೆ ಬೊವತ್ತೆ?
ಬೆಂಗಳೂರು ಮತ್ತೆ ಕಚೇರಿ.
ಬೆಂಗಳೂರು ಮತ್ತು ಕಶೆಟ್ಟಳ್ಳಿಲ್ಲ? ಕಶೆಟ್ಟಳ್ಳಿಗೆ ಯಾಕೆ ಬರುತ್ತೆ ಬೊವತ್ತೆ? ಅವ್ರದ್ದು ಮಾರೇನಹಳ್ಳಿ ಕಣವು, ಮಾರೇನಹಳ್ಳಿ, ಬೆಂಗಳೂರು. ನೀನು ಆಸ್ಪತ್ರೆ ಕರ್ಕೊಂಡು ಹೋಗಿದ್ವಲ್ಲ, ಅಲ್ಲಿ ತಾನೇ ಅವ್ರ ಮನೆ ಇರೋದು? ಮತ್ತೆ ಮರ್ತಿದ್ಯಾ?
ಮಾಡ್ತಿದ್ದೀನಿ.
ಮತ್ತು ಬೊವತ್ತೆಗೆ ಯಾಕೆ ಜ್ಞಾನ ಬಂತು ನಿಂಗೀಗ?
ಬೈಯಕ್ಕೆ.
ಭಯ್ಯ ಜ್ಞಾನ ಬಂತ ಕತೆ.
ಇದೇನಿದು?
ತರಕಾರಿ ಬೀನ್ಸು.
ವೀಟಿಲ್ಲ ಆಗಲ್ಲ.
ನಿಂಗಿನ್ನೇನಾಗುತ್ತೆ?
ಕ್ಯಾರೆಟ್.
ಹ್ಞೂ, ತಿನ್ನು. ಇನ್ನು ಸುಮ್ಮನೆ ಅವ್ರ ಅತ್ತೆ ಬಗ್ಗೆ ಹೇಳ್ತಾ ಇರ್ತಾನೆ ಅವಾಗವಾಗ, ಜ್ಞಾನ ಆದಾಗೆಲ್ಲ ಹೇಳ್ತಾ ಇರ್ತಾನೆ. ಅಂದರೆ ಫೋನಲ್ಲಿ ಮಾತಾಡ್ಬೇಕಾರೆಲ್ಲ ಭಾವ ಅದು ಇದು ಅಂತ ಸುದ್ದಿ ಹೇಳ್ದಾಗೆಲ್ಲ ಸುಮ್ಮನೆ ಇದೇ ಥರ ಕ್ಲ್ಯಾಶ್ ಮಾಡ್ತಾನೆ. ಆದರೆ ಅವ್ರ ಜೊತೇಲಿದ್ದಾಗ ಸುಮ್ಮನೆ ಮೀಟ್ರ್ ಆಫ್ ಮಾಡ್ಕೊಂಡು ಸುಮ್ಮನೆ ಇರ್ತಾನೆ, ಏನು ಮಾತಾಡಲ್ಲ. ಸೊ ಮಕ್ಕಳೇ ಹಂಗೆ ಅಲ್ವಾ, ಒಂಚೂರು ಬುದ್ಧಿ ಬರೋವರೆಗೂ ಹಂಗೇನೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ragi ambali, kadle kal saru ಮಾಡಿದ್ದೀನಿ. ಕಡಲೆಕಾಳನ್ನ ಬೆಳಗ್ಗೆ ನೆನೆಸಿ ಮಾಡಿದೆ. ಏನು ಮಾಡೋದು ಬೇಸಿಗೆಲಿ ಅಂತ ತುಂಬ ಬೇಜಾರು, ಬೋರ್ ಆಗ್ತಾಯಿತ್ತು.
ಸೊ ಆವಾಗ ಜ್ಞಾನ ಬಂತು, ಸರಿ ಅಂತ ಹೇಳ್ಬಿಟ್ಟು ಕಡಲೆಕಾಳು ನೆನೆಸಿ ಒಂದು 2 ಅವರ್ ನೆನೆಸಿದ್ದೆ ಅಷ್ಟೇ. ನನಗೆ ಐಡಿಯಾನೇ ಇರಲಿಲ್ಲ ಕಡಲೆಕಾಳು ಸಾರು ಮಾಡೋದು. ಸೊ ಆಮೇಲೆ ಮಾಡಿದೆ. ಇವಾಗ ಮಧ್ಯಾಹ್ನ ಆಗ್ತಾಯಿದೆ. ಅಂಬ್ಲಿ ಫಸ್ಟೇ ಮಾಡಿಟ್ಬಿಟ್ರೆ ಆರಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಅಂದರೆ ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ ಪುನಿ. ಸೊ ಹಾಗಾಗಿ ಇನ್ನು ಪುನರ್ವಧು ಸ್ನಾನ ಎಲ್ಲ ಆಯಿತು. ಸ್ನಾನ ಆದಮೇಲೆ ಅವನಿಗೂ ತಿನ್ನಿಸ್ಬಿಟ್ಟು ಮಲಗ್ಸೋಣ ಅಂತ ಹೇಳಿ ಅವನಿಗೆ ಅನ್ನ ಹಾಕ್ಕೊತಾ ಇದ್ದೀನಿ. ಇನ್ನು ಅನ್ನ ಸ್ವಲ್ಪ ಸಾರು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಅವನಿಗೆ. ಅವ್ನು ಕಾಳು ತಿಂತಾನೆ ಅಂತ ಹಾಕ್ಕೊಂಡೆ, ಕಾಳು ತಿನ್ನಲೇ ಇಲ್ಲ. ಅವ್ನು ಊಟ ಮಾಡಿಸೋದೇ ಒಂದು ದೊಡ್ಡ ಸಾಹಸ ನನಗೆ. ಅವ್ನ್ದು ಆಯಿತು ಅಂದರೆ ಎಲ್ರದ್ದು ಆಯಿತು ಅಂತ ಅರ್ಥ. ಸಾರು ನೋಡ್ತಿರ್ಬೋದು, ಕಡಲೆಕಾಳು ಸಾರು ಅರ್ಜೆಂಟಲ್ಲಿ ಮಾಡಿಬಿಟ್ಟೆ. ಅತ್ಲಾಗೆ ಸ್ವಲ್ಪ ಕಾಳು ಹಾಕ್ಕೊಂಡು ಸ್ವಲ್ಪ ಅನ್ನ ತುಪ್ಪ ಹಾಕ್ಕೊಂಡು, ಸ್ವಲ್ಪನೇ ಸಾರು ಇರಬೇಕು ಅವನಿಗೆ, ಸ್ವಲ್ಪ ತುಪ್ಪ ಇರಬೇಕು. ಖಾರ ತಿಂತಾನೇ ಇಲ್ಲ ಇತ್ತೀಚೆಗೆ, ಫಸ್ಟ್ ಹಂಗಿರಲಿಲ್ಲ ಅವನು. ಚಿಕ್ಕ ಮಗುನಲ್ಲಿ ತುಂಬಾ ತಿಂತಾಯಿದ್ದ ತುಪ್ಪ, ಸಾಂಬಾರು ಗದ್ದೆನೇ ಮಾಡ್ಕೋತಾ ಇದ್ದ. ಇನ್ನು 2 ದಿವಸದಿಂದ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ರಜೆ ಇತ್ತಲ್ಲ, ಸೊ ಹಾಗಾಗಿ ನಂಗೆ ಟೈಮೇ ಸಿಗಲಿಲ್ಲ ವಾಯ್ಸ್ ಓವರೆಲ್ಲ ಕೊಡಲಿಕ್ಕೆ. ಅವ್ರ ಜೊತೆ ಮಾತಾಡೋದು, ಆಟ ಆಡೋದು ಇದೇ ಆಗೋಗ್ಬಿಡ್ತು. ಸೊ ಹಾಗಾಗಿ ಟೈಮ್ ಸಿಗಲಿಲ್ಲ, ಹಾಗಾಗಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನಿನ್ನೆ. ಇನ್ನು ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಸಾಹೇಬ್ರನ್ನ ತಿನ್ನಿಸಿ ಅವನು ಸರಿ ಮಾಡೋಷ್ಟ್ರೊಳಗೆ ನಂಗೆ ನಿಜವಾಗ್ಲೂ ತಲೆ ಕೆಟ್ಟೋಗುತ್ತೆ. ಅವ್ನು ಯಾವ್ಯಾವ ಥರ ಆಡ್ತಿದ್ದಾನೆ ಅಂತ ನೋಡಿ. ಆಮೇಲೆ ಒಂದು ಬುಕ್ಕಿಗೆ ಒಂದು ಸಲ ನೀರು ಕುಡಿಯೋದು, ನಾನಂತೂ ನೀರು ಕುಡಿಬೇಡ ತಿನ್ನೋ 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 ಅಂತ ಹೇಳಿ ಹೇಳಿ ಸಾಕಾಗುತ್ತೆ. ನೀರು ಕುಡಿಯೋದು ತುಂಬಾ ಒಳ್ಳೆಯದು, ಆದರೆ ಅನ್ನಕ್ಕಿಂತ ನೀರೇ ಜಾಸ್ತಿ ಆಗಿಬಿಟ್ರೆ ಹೊಟ್ಟೆ ತುಂಬೋಗ್ಬಿಡುತ್ತೆ, ಅನ್ನ ತಿನ್ನಲ್ಲ ಅಂತ. ಕುಕ್ಕಿಗೂ ನೀರು ನೀರು ಅಂತ ಇದು ಮಾಡ್ತಾ ಇರ್ತಾನೆ. ಇನ್ನು ಅವ್ರ ಅಪ್ಪನೂ ಕೂಡ ಎಬ್ಬಿಸ್ಬೇಕು, ಊಟ ಎಲ್ಲ ಬಾಕ್ಸಿಗೆ ಹಾಕಬೇಕು. ಇನ್ನು ನನ್ನ ರೊಟೀನು, ಇನ್ನು ಅವ್ರು ಹೋದ್ಮೇಲೆ ಏನೂ ಕೆಲಸ ಇರೋಲ್ಲ, ಸೊ ಮಲ್ಕೊಂಬಿಡೋದು ಅಷ್ಟೇ. ಇನ್ನು ಅವ್ರ ಅತ್ತೆ ಬಗ್ಗೆ ಹೇಳ್ತಾ ಇದ್ದೆ. ಅಂದರೆ ಅವ್ರ ಅತ್ತೆ ಸ್ವಲ್ಪ ಜೋರು ಮಾಡ್ತಾರೆ ಇವನಿಗೆ, ಹಂಗಾಗಿ ಅವನಿಗೆ ಅಷ್ಟಿಷ್ಟ ಆಗಲ್ಲ. ಅದೇ ಪ್ರೀತಿಯಿಂದ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವರು ಏನೇ ಮಾಡಲಿ, ತಪ್ಪು ಮಾಡಿದ್ರು ಸರಿ, ಸರಿ ಮಾಡಿದ್ರು ಸರಿಯೇ, ಇವಂದೇ ಎಲ್ಲ ಅನ್ನೋ ಥರ ಅವರು ನೋಡ್ಕೋತಾರೆ. ಹಾಗಾಗಿ ಅವನಿಗೆ ಅವರು ಅಂದರೆ ತುಂಬ ಇಷ್ಟ. ಹಿಂಗೆ ಮಾತು ಮಾತಲ್ಲಿ ಬೇಸಿಗೆ ರಜೆ ಬಂತು, ನಾನು ಊರಿಗೆ ಹೋಗ್ತೀನಿ ಅಂತ ಪಕ್ಕದ ಮನೆ ಹುಡುಗ ಹೇಳ್ತಿದ್ದ. ಸೊ ಆವಾಗ ನಾನು ಹೋಗ್ತೀನಿ ಅಂತ ಹೇಳ್ತಿದ್ದ. ಅವಾಗ ಎಲ್ಲರೂ ಹೋಗ್ತಾರೆ ಅಮ್ಮ ರಜಕ್ಕೆ ಅಂತ ಹೇಳ್ತಾಯಿದ್ದ. ಅಂದರೆ ಸಲ ಸಲ ಅವನು ಉಜ್ವಲ್ ಬರೋದು ಗೊತ್ತು, ಅಂದರೆ ನಮ್ಮ ಅತ್ತಿಗೆ ಮಗ ಬರೋದು ಗೊತ್ತು. ಸೊ ಹಾಗಾಗಿ ಅವ್ನು ಬರ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಅತ್ತೆ ಮಾವ ಕೂಡ ಭಾವ ಅಂತ ವಿಚಾರ ಎತ್ತಿದಾಗ ಕೋಪ ಬಂದ್ಬಿಡ್ತು ಇವನಿಗೆ. ನನ್ನನ್ನೇ ಪ್ರೀತಿ ಮಾಡಬೇಕು, ನನ್ನನ್ನೇ ಪ್ರೀತಿ ಮಾಡಬೇಕು ಅಂತ ಎಲ್ಲ ಹೇಳ್ತಿದ್ದ. ಸೊ ಮಕ್ಕಳಲ್ವ, ಮಕ್ಳಿಗೆ ಏನು ಗೊತ್ತಾಗುತ್ತೆ, ಒಂದು ಏಜ್ ಬರಬೇಕು, ಅವರಿಗೆ ಗೊತ್ತಾಗಬೇಕು. ಅಲ್ಲಿವರೆಗೂ ಇದೇ ಥರನೇ ಹಠ ಮಾಡೋದು. ನಾವುಗಳು ಹೇಳ್ಕೊಡ್ಬೇಕು ಸರಿ ಯಾವುದು ತಪ್ಪು ಯಾವುದು ಅಂತ. ಸೊ ಇನ್ನು ಅದನ್ನು ತಿನ್ನಿಸ್ಬಿಟ್ಟು ಮಲಗ್ಸೋಣ ಅಂತ ಬಂದೆ. ಅಪ್ಪ ಮಗ ಈಗ ನೆಮ್ಮದಿಯಾಗಿ ಮಲಗ್ತಾರೆ. ಪುನಿಗಿನ್ನೂ ಎದ್ದೇಳೋಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಸೊ ಹಾಗಾಗಿ ಫ್ಯಾನ್ ಹಾಕ್ಕೊಂಡು ಮಲಗಿದ್ದಾರೆ ಅವರು ಕೂಡ. ತಣ್ಣಗಾಗ್ತಾಯಿತ್ತು ರೂಮಲ್ಲಿ. ಸೊ ಪುನರ್ವನು ತೂಗ್ಬಿಟ್ಟು ಮಲಗ್ಸೋಣ ಅಂತ ಹೇಳಿ ಮಲಗಿಸ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ಅವನು ಜೋಲಲ್ಲೇ ಮಲಗ್ತಾನೆ ಇನ್ನೂ ಅಂತ. ಹೌದು, ಅವ್ನು ಜೋಲಲ್ಲೇ ಮಲಗ್ತಾನೆ, ಅವ್ನಿಗೆ ಅದೇ ಕಂಫರ್ಟಬಲ್ಲು. ಇನ್ನು ಬಿಡಿಸ್ಬೇಕು, ಸ್ಕೂಲ್ಗೆ ಹಾಕಿದ್ರೆ ಕಷ್ಟ ಆಗುತ್ತೆ. ಸೊ ಎಲ್ಲರೂ ಹೇಳ್ತಾರೆ ನಮ್ಮ ಮಗು 1.5 ವರ್ಷಕ್ಕೆ ಬಿಟ್ಬಿಟ್ಟ, 1 ವರ್ಷಕ್ಕೆ ಬಿಟ್ಬಿಟ್ಟ ಅಂತ. ಸೊ ಇವನು 3.5 ವರ್ಷ ಆದರೂ ಇನ್ನೂ ಜೋಲಲ್ಲೇ ಮಲಗೋದು. ಅದರಲ್ಲಿ ಜೋಲಲ್ಲಿ ಮಲಗಿದ್ರೆ ಒಂದು 3 ಅವರ್ 4 ಅವರ್ ಮಲಗ್ತಾನೆ. ಆದರೆ ನೆಲದಲ್ಲಿ ಇನ್ನೂ ರೂಢಿ ಆಗಿಲ್ಲ, ಮಲಗ್ಸೋದೇ ಕಷ್ಟ ಅವ್ನು ಹಗಲೊತ್ತು ನೆಲದ ಮೇಲೆ. ಸೊ ಹಾಗಾಗಿ ಜೋಲಲ್ಲೇ ಮಲ್ಕೋತಾನೆ. ಇನ್ನು ತೂಗ್ಬೇಕಾದ್ರೆ ಅವ್ರ ಅಪ್ಪಗೆ ಟಚ್ ಆಗ್ತಾಯಿತ್ತು, ಅದಕ್ಕೆ ಕರೆಕ್ಟಾಗಿ ಮಲ್ಕೋ ಅಂತ ಎಲ್ಲ ಹೇಳ್ತಾಯಿದ್ದೆ. ಏನು ಟಾರ್ಚರ್ ಕೊಡ್ತೀರಾ ಇಬ್ಬರು ಅವ್ವ ಮಗ ಅಂತ ಹೇಳಿ ಬೈಕೊಂಡೆ, ನಿದ್ದ ಗುನಗುನ ಅಂದ್ಕೊಂಡೆ ಸೈಡಿಗೆ ಹೋದರು. ಇನ್ನು ಕೂತ್ಕೊಂಡು ತೂಗ್ತಾ ಇದ್ದೀನಿ ಅವನ್ನ. ಇನ್ನು ಮಧ್ಯಾಹ್ನ ಊಟಕ್ಕೆ ಅವರಿಗೆ ಇಟ್ಕೊಳ್ಳೋಣ ಅಂತೇಳಿ ಬಂದೆ. ಇವತ್ತಿನ ಊಟ ಅಂತೂ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಏಕೆ ಅಂತಂದರೆ ಅವ್ರಿಗೆ ಫೇವ್ರೇಟು kadle kal saru ಎಲ್ಲ. ಇನ್ನು ಮುದ್ದೆ ಬೇಡ ಅಂತ ಹೇಳಿದರು, ಹಂಗಾಗಿ ಅಂಬಲಿ ಮಾಡಿಟ್ಟಿದ್ದೆ. ಅಂಬಲಿ, ಮಜ್ಜಿಗೆ, ಅನ್ನ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಊಟ ಮಾಡಿದ್ರು. ಇನ್ನು ಒಂದು ತಟ್ಟೆಗೆ ಈ ಥರ ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಒಳ್ಳೆ ಹೋಟೆಲ್ ಸಿಸ್ಟಮ್ ಥರ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕಿಂತ ಚೆನ್ನಾಗಿ ಗ್ಲಾಸಲ್ಲೆಲ್ಲ ಇಟ್ಕೊಂಡು ಮಾಡ್ತಾರೆ ಒಬ್ಬೊಬ್ಬರು. ಇನ್ನು ದೋಸೆ ಹಿಟ್ಟಿತ್ತು, ನಂಗೆ kadle kal saru ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ದೋಸೆ ಹಿಟ್ಟು ಪಲ್ಯ ಎರಡೂ ಇತ್ತು. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ನಾನು ದೋಸೆ ಮಾಡಿಕೊಂಡೆ. ಸ್ವಲ್ಪನೂ ಹುಳಿ ಬಂದಿರಲಿಲ್ಲ, ಸಖತ್ತಾಗಿತ್ತು. ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನೂ ಒಂದೆರಡು ದೋಸೆ ಆಗುವಷ್ಟು ಹಿಟ್ಟು ಉಳೀತು, ಅದನ್ನು ಕೂಡ ಎತ್ತಿಟ್ಟು. ಇನ್ನು ಸಾಹೇಬರು ಹೋಗಿ ಬಂದರು ರೆಡಿಯಾಗಿ. ಅವರಿಗೂ ಊಟ ತಿಂಡಿ ಎಲ್ಲ ಪ್ಯಾಕಪ್ ಮಾಡಿ ಕೊಟ್ಟು ಕಳಿಸ್ತಿದ್ದೀನಿ. ವಾಟ್ರ್ ಬಾಟಲ್ ನೀರು ಖಾಲಿ ಆಗಿಬಿಟ್ಟಿತ್ತು, ಅಂದರೆ ಕುಡಿಯೋ ನೀರು ಖಾಲಿ ಆಗಿಬಿಟ್ಟಿತ್ತು. ಸೊ ಕುಡಿಯೋ ನೀರು ತರಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ಎಲ್ಲ ಒಳ್ಳೆ ಯಾವ ಥರ ಇಟ್ಕೊಂಡು ಹೋಗ್ತಿದ್ದಾರೆ ನೋಡಿ. ಒಂದೊಂದು ಸಲ ಹೋಗ್ಬಿಡೋಣ, ಮತ್ತೆ ಮತ್ತೆ ಬರೋದು ಬೇಡ ಅಂತ ಹೇಳಿ 20 ಸಲ ಓಡಾಡಬೇಕಾಗುತ್ತೆ ಅಂತ ಈ ಐಡಿಯಾ. ನಾನು ನೀರು ತೊಗೊಂಡು ಬಂದರು, ನೀರು ತೊಗೊಂಡು ಬಂದು ಇಟ್ಟೋಗಿ ಮತ್ತೆ ವಾಪಸ್ ಬಂದರು. ಮತ್ತೆ ಚಪ್ಪಲಿ ಏನೋ ಮರ್ತೋಗಿದೆ ಹಾಕ್ಕೊಂಡು ಅಂತ ಹೇಳಿ ಇರೋ ಥರ ರೆಡಿ ಆಗಿಬಿಟ್ಟು ಹೊರಟರು. ಪ್ರತಿ ಸಲನೂ ಅಷ್ಟೇ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಒಂದು ಮುತ್ತು ಕೊಟ್ಟು ಕಳಿಸ್ತೀನಿ, ಅವರು ಕೂಡ ಒಂದು ಮುತ್ತು ಕೊಟ್ಟು ಹೋಗ್ತಾರೆ. ಏನೋ ಒಂಥರ ಖುಷಿ ಅದು. ಬಾಯ್ ಮಾಡಿಬಿಟ್ಟು ಜೋಪಾನ ಅಂತ ಹೇಳಿ ಕಳಿಸೋದು. ಮತ್ತೆ ವಾಪಸ್ ಬಂದರು ಇವಾಗ.
ಯಾಕ ಕೇಳಿದ್ರೆ ತಂದು ಕೊಡ್ತಿದ್ನಲ್ಲ
ಏನು?
ಸ್ವೆಟ್ರ.
ಚಪ್ಪಲಿ.
ಚಪ್ಲಿನಾ? ತಡಿ, ಬಿಸಿಲು ಬೀಳಲ್ವ ಅದಕ್ಕೆ ಮೊಬೈಲಿಗೆ? ಮತ್ತೆ ಆಡಲ್ಲ ಅಂತ ನಮ್ಮ ಯಜಮಾನ್ರು. ಕಾವು ಹೆಂಗೆ ಹೆಂಗೆ ಹೊಡಿತೈತೆ.
ನಮ್ಮ ದೊಡ್ಡ ಮಗು ಹೋಯ್ತು, ಸಣ್ಣ ಮಗು ಮಲಗಿದೆ, ಎಲ್ಲ ಕೆಲಸನೂ ಮುಗ್ದಿದೆ. ಸೊ ಈಗ ಸ್ವಲ್ಪ ಹೊತ್ತು ನಾವು ಮಲ್ಕೋತೀವಿ. ಮಲ್ಗಲ್ಲ ಫ್ರೆಂಡ್ಸ್, ನಿದ್ದೆ ಬರಲ್ಲ ನನಗೆ, ಸುಮ್ಮನೆ ಹಂಗೆ ಬೆನ್ನು ನೋವ್ತಿದೆ. ಸೊ ಹಾಗಾಗಿ ಮಲ್ಕೋತೀನಿ, ಸುಮ್ಮನೆ ಜಸ್ಟ್ ಮೊಬೈಲ್ ನೋಡ್ಕೊಂಡು ಮಲ್ಗೋದು. ಸೊ ನಮ್ಮ ದೊಡ್ಡ ಮಗು ಕಳಿಸೋ ಅಷ್ಟರೊಳಗೆ ನನಗೆ ಬೆನ್ನು ನೋವು ಬಂದ್ಬಿಡುತ್ತೆ, ಅಣ್ಣಾಡಿ ತಲೆ ತಿಂತಾರೆ. ಸೊ ಈಗ ಡೋರ್ಗಳೆಲ್ಲ ಕ್ಲೋಸ್ ಮಾಡಿ ನಮ್ಮ ಪುನರ್ವ ಎದ್ದೇಳೋವರೆಗೂ ನಾನು ಸ್ವಲ್ಪ ಹೊತ್ತು ಫ್ಯಾನ್ ಹಾಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಸಿಗ್ತೀನಿ ಪುನರ್ವ ಎದ್ಮೇಲೆ. ಬಾಯ್. ನೋಡಿ, ಎರಡು ಡೋರ್ ಕ್ಲೋಸ್ ಮಾಡಿದ್ರು ಎಷ್ಟು ಬೆಳಕಿದೆ ನಮ್ಮ ಮನೇಲಿ ಅಂತ, ಪಾಸಿಟಿವ್ ವೈಬ್ಸ್. ಆಹಾ, ತಣ್ಣಗಾಗ್ತೈತೆ ರೂಮಿಗೆ ಬಂದರೆ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ಆಮೇಲೆ.
2,000 years later.
ಇನ್ನು ಪುನರ್ವು ಏನಾರು ತಿನ್ನಕ್ಕೆ ಕೊಡಮ್ಮ, ಏನಾರು ತಿನ್ನಕ್ಕೆ ಕೊಡಮ್ಮ ಅಂತ ಕೇಳ್ತಾನೆ ಇರ್ತಾನೆ. ಇನ್ನು ಊರಿಂದ ಒಂದು 3 ಪಪ್ಪಾಯ ಹಣ್ಣನ್ನು ತೊಗೊಂಬಂದಿದ್ದೆ. ಅದರಲ್ಲಿ ಒಂದು ಹಣ್ಣಾಗಿತ್ತು, ಒಂದನ್ನು ತಿಂದು ಮುಗಿಸಿದ್ದೆ, ಇನ್ನೊಂದು ಇವಾಗ ಚೆನ್ನಾಗಿ ಹಣ್ಣಾಗಿತ್ತು. ಸೊ ಹಾಗಾಗಿ ಅದನ್ನೇ ಕಟ್ ಮಾಡಿಬಿಟ್ಟು ಕೊಡೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೀನಿ. ಅವ್ನಿಗೆ ಕಟ್ ಮಾಡೋದಕ್ಕಿಂತನೂ ಮುಂಚೆಯೂ ತಡಿಯೋಕ್ಕಾಗ್ತಾಯಿಲ್ಲ, ಅವ್ನಿಗೆ ಹಂಗೇನೆ ಜಾಸ್ತಿ ತಿನ್ನಲ್ಲ ನೋಡಿದ್ರೆ, ಆದರೂ ಕೂಡ ಕ್ಯೂರಿಯಾಸಿಟಿ ತಡಿಯೋಕ್ಕಾಗಲ್ಲ, ಮಕ್ಕಳೇ ಹಂಗೆ. ಸೊ ಇವಾಗ ಅದನ್ನು ಎರೆದ್ಬಿಟ್ಟು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಹಾಲಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಮೇಲೆಲ್ಲ ಎರೆದು ಮತ್ತೆ ಬೀಜ ಎಲ್ಲ ತೆಗೆದು ತೊಳಿತೀನಿ, ಆಮೇಲೆ ಕಟ್ ಮಾಡಿಕೊಡ್ತೀನಿ. ಮತ್ತು ಸಖತ್ ಸ್ವೀಟಾಗಿತ್ತು ಇದು. ಹಿಂಗೇನೆ ಊರಿಗೆ ಹೋದಾಗೆಲ್ಲ 3-4 ನಮ್ಮ ಅತ್ತೆ ಕಿತ್ಕೊಟ್ಬಿಡ್ತಾರೆ. ಒಂದು 3 4 ಒಂದೊಂದು ಸಲ 5 ಈ ಥರ ಎಲ್ಲ ಕಿತ್ಕೊಡ್ತಾರೆ. ಅದನ್ನು ಒಂದು ಸ್ವಲ್ಪ ದಿನ ಇಟ್ಕೊಂಡು ತಿಂತಾನೆ. ಅಂದರೆ ಬಂದು ಒಂದು 10 ದಿನ 15 ದಿನ ಆದ್ರೂ ಕಾಯಿ ಕೊಟ್ಟು ಕಳಿಸಿರ್ತಾರಲ್ಲ, ನಿಧಾನಕ್ಕೆ ಹಣ್ಣಾಗುತ್ತದು, ನ್ಯಾಚುರಲ್ಲಾಗಿರುತ್ತೆ, ಸೂಪರಾಗಿರುತ್ತೆ. ಇನ್ನು ಅವನಿಗೂ ಕೂಡ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಅವ್ನು ತಡಿಯೋಂಗೆ ಇಲ್ಲ, ಹಿಂದೆ ಹಿಂದೆನೇ ಇದು ಮಾಡ್ತಿದ್ದ, ಅಮ್ಮ ಕೊಡಮ್ಮ ಅಮ್ಮ ಕೊಡಮ್ಮ ಅಂತ. ಸೊ ಅವನಿಗೋಸ್ಕರ ಫಾಸ್ಟಾಗಿ ಕಟ್ ಮಾಡಿಬಿಟ್ಟು ಕೊಟ್ಟೆ. ನಾನು ಒಂಚೂರು ತಿಂದು ಟೇಸ್ಟ್ ನೋಡಿದೆ. ನಾನು ತಿನ್ನಲ್ಲ, ಸ್ವಲ್ಪ ಈಟು ನನಗೆ.
ಟೈಮ್ ಬಂದು 9 ಗಂಟೆ ಆಗಿದೆ. 9 ಗಂಟೆಯಲ್ಲಿ ಇವಾಗ ಮುದ್ದೆ ಮಾಡೋಣ ಅಂತೇಳಿ ಸ್ವಲ್ಪ ಮುದ್ದೆ ಮಾಡ್ಕೊತೀನಿ. ಸಾಂಬಾರು ಕೂಡ ಬಿಸಿಗಿಟ್ಟಿದ್ದೀನಿ. ನಾಳೆ ವಾರ ಶನಿವಾರ ಪೂಜೆ ಮಾಡಬೇಕು. ಸೊ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲಗ್ತೀನಿ. ತೊಳೆದಿಟ್ಟು ಮಲಗಿದ್ರೆ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ಸಿಕ್ಕಾಪಟ್ಟೆ ಯಾಕೋ ತಲೆನೋವು ಫ್ರೆಂಡ್ಸ್ ಇವತ್ತು, ಒಂದೇ ಸೈಡಲ್ಲಿ ತಲೆನೋಯ್ತೈತೆ ಈ ಕಡೆ ಸೈಡು. ಸೊ ಮುದ್ದೆ ಮಾಡ್ತೀನಿ ಇವಾಗ. ಅನ್ನ ಸ್ವಲ್ಪ ಐತೆ, ಅನ್ನ ಮಾಡಿದ್ರೆ ಮತ್ತೆ ಮಿಕ್ಕೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮುದ್ದೆ ಮಾಡಿಕೊಂಡ್ರೆ ಬೆಟರ್ ಅಂತ ಅಂದ್ಕೊಂಡು ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಅಲ್ವಾ ಫ್ರೆಂಡ್ಸ್, kadle kal saru, ಮಸಾಲೆ ಸಾರು ಈ ಥರ ಎಲ್ಲ ತಿನ್ನೋಕ್ಕಾಗಲ್ಲ. ಸೊಪ್ಪಿನ ಸಾರು, ಉಪ್ಪೆಸರು, ಬಸ್ಸಾರು ಇಂಥವೆಲ್ಲ ತಿನ್ಬೋದು. ಮೊಳಕೆ ಹುರುಳಿಕಾಳು ಸಾರು ಅಂತ ತಿನ್ಬೋದು. ಸೊ ಹಾಗಾಗಿ ಹುರುಳಿಕಾಳನ್ನು ಕೂಡ ಆಯ್ಬೇಕು ನಾಳೆ, ಮಿಸ್ ಮಾಡ್ದಂಗೆ ಹುರುಳಿಕಾಳು ಆಯ್ಕೊಂಡು ಇಟ್ಕೋಬೇಕು. ಇನ್ನು ಬೇಸಿಗೆಯಲ್ಲಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಬೇರೆ ಸಾರೆಲ್ಲ ತರಕಾರಿ ಸಾರೆಲ್ಲ ತಿನ್ನೋಕೆ ಆಗಲ್ಲ. ಸೊ ಹಾಗಾಗಿ ಇವಾಗ ಮುದ್ದೆ ಮಾಡ್ಕೋತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ನಿಮ್ಗೇನಾದರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ವ್ಲಾಗ್ ಹೇಗಿತ್ತು ಅಂತ. ಹಾಗೆ ಇನ್ನೊಂದು ಫ್ರೆಂಡ್ಸ್, Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ವಶನ್ ಆನ್ಸರು ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಏನೇ ಡೌಟ್ ಇದ್ದರೂ ಒಂದು ವ್ಲಾಗ್ ಮಾಡಿ ಕ್ಲಿಯರ್ ಮಾಡ್ತೀನಿ.
ಅಮ್ಮ ಅತ್ತಮ್ಮ ಅತ್ತಮ್ಮ ನೋಡು, ಇಲ್ಲಿ ನೋಡು.
ಸೂಪರ್.
ಶಿವ.
ಸೊ ಏನಾದರೂ ಕ್ವಶನ್ಸ್ ಏನಾದರೂ ಇತ್ತು ಅಂದರೆ ನನ್ನ ಬ್ಲಾಗಲ್ಲಿ ಕೇಳಿ, ಕಮೆಂಟ್ ಮೂಲಕ ಕೇಳಿ. ಸೊ ನಾನು ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ. ಸೊ ಬನ್ನಿ ಬ್ಲಾಗ್ನ ನೋಡೋಣ. ಇನ್ನು ನಮಗೆ ಸ್ವಲ್ಪನೇ ಮುದ್ದೆ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಅನ್ನ ಮಾಡಿದ್ರೆ ಮತ್ತೆ ಮಿಗುತ್ತೆ, ಮುದ್ದೆ ಆದರೆ ಕರೆಕ್ಟಾಗಿ ಮಾಡ್ಬೋದು ಅಂತ. ನೋಡಿ, ಒಂದು ಚಿಕ್ಕ ಮುದ್ದೆ ಆಗಿದೆ. ಇದರಲ್ಲಿ ನಾನು ಪುನರ್ವ ಊಟ ಮಾಡಿ ಇನ್ನೊಂದು ಸ್ವಲ್ಪ ಅನ್ನ ಇದೆ, ಅದನ್ನು ತಿನ್ಕೋತೀವಿ. ನೋಡಿ, ಸ್ವಲ್ಪನೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ. ಇನ್ನು kadle kal saru, ನನಗೆ kadle kal saru ನೋಡಿರೇ ಅತ್ಲಾಗ ತಲೆನೋವು ಬರ್ತಾಯಿತ್ತು, ಯಾಕೆಂದರೆ ನಂಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್ kadle kal saru. ಬೇಕಾದ್ರೆ ಮೊಳಕೆ ಹುಳಿ ಕಾಳು ಸಾರು ತಿಂದ್ಬಿಡ್ತೀನಿ, ಬಟ್ kadle kal saru ತಿನ್ನೋಕ್ಕಾಗಲ್ಲ. ಇನ್ನು ಹೋಗಿ ಪಾತ್ರೆ ಎಲ್ಲ ತೊಳ್ಕೊಂಬಂದೆ ಊಟ ಆದಮೇಲೆ. ಪಾತ್ರೆನೆಲ್ಲ ತೊಳೆದಾಯ್ತು. ನಾಳೆ ವಾರ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಪಾತ್ರೆ ಮಾತ್ರ ತೊಳೆದೆ.
ಜೋಕಾಲಿ ಡ್ಯಾನ್ಸ್ ಮಾಡ್ತೀನಿ ಜೋಕಾಲಿ.
ಜೋಕಲ್ಲಿ ಡ್ಯಾನ್ಸ್ ಮಾಡ್ತೈತೆ ಫ್ರೆಂಡ್ಸ್ ನಮ್ಮ ಮಗು. ಸೊ ಬಟ್ಟೆ ಎಲ್ಲ ತೊಳೆದು ಎತ್ಕೊಂಬಂದಲ್ಲಿ ಹಾಕಿದ್ದೀನಿ. ಬಟ್ಟೆ ಎಲ್ಲ ಮಡಚಿ ನಾಳೆ ಚಿನ್ನು ಬಿದ್ಯಾ ಬಿದ್ಯಾ ಸುಮ್ಮನೆ ಆಟಾಡು. ಸೊ ನಾಳೆ ವಾರ ಅಲ್ವಾ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ.
ಅಮ್ಮ, ನಾನು ಬರ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಸಿಗ್ತೀವಿ ಮುಂದಿನ ವ್ಲಾಗೊಂದಿಗೆ.
ಮುಂದಿನ ಬ್ಲಾಗ್ಗೊಂದಿಗೆ, ಮುಂದಿನ ಬ್ಲಾಗ್ಗೊಂದಿಗೆ, ಮುಂದಿನ
ಟೇಕ್ ಕೇರ್, ಬಾಯ್ ಬಾಯ್. ಹೇಳು ಮಗನೇ, ಬಾಯ್ ಫ್ರೆಂಡ್ಸ್.
Bye friends.
ನಮ್ಮ ಚಾನಲ್ ನೋಡಿ, ಸಪೋರ್ಟ್ ಮಾಡಿ.
ನಮ್ಮ ಚಾನಲ್ ನೋಡಿ, ಸಪೋರ್ಟ್ ಮಾಡಿ.
Thank you.
Thank you very much.
ಅಯ್ಯೋ ಬಂಗಾರಿ.
See you.
See you, bye bye.
See you. Bye bye.
Bye bye friends.
Bye bye friends.
Support ಮಾಡಿ ಫ್ರೆಂಡ್ಸ್.
Friends, ನಿಮ್ಮ ಮುದ್ದರ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್, ನಿಮ್ಮ ಮುದ್ದರ ಫ್ರೆಂಡ್ಸ್, ಮುದ್ದರ ಫ್ರೆಂಡ್ಸ್ ಅಂತಿದ್ದೀನಿ ಫ್ರೆಂಡ್ಸ್.
ಹಾಂ, ಏನು? ಹಾಂ, ಮುದ್ದಾದ ಫ್ರೆಂಡ್ಸು. ಜಾಣಿ ಅದು, ಮುದ್ದಾದ ಫ್ರೆಂಡ್ಸ್ ಅಂತೈತಿ. ಎಲ್ಲಿ ಒಂದು ಫೋಟೋ ತಗೊಳ್ಳೋಣ. ಅಯ್ಯೋ.
ಅಮ್ಮ, ಅಮ್ಮ, ಫ್ರೆಂಡ್ಸ್ಗೆಲ್ಲ ಖರ್ಚು.
ಫ್ರೆಂಡ್ಸ್ಗೆಲ್ಲ ಕಳಿಸಿ ಫ್ರೆಂಡ್ಸ್, ನೀವೆಲ್ಲ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಬೇಕು. ನನ್ನ ಮಗ ಹೀರೋ ಥರ ಕಾಣ್ತಾ ಇದ್ದಾನೆ ಅಂತ. ನಿನ್ನ ಹೆಸರೇನು ಮಗಂದ?
ಪುನಃ ಗೊರಪಿ.
ಪುನರ್ವ ಗೌಡಪ್ಪಿ ಹೆಂಗೆ ಕಾಣ್ತಾ ಇದ್ದಾನೆ ಅಂತ ನೀವು ಕಮೆಂಟ್ ಮಾಡೋಕೆ ತಿಳಿಸಿ. ಓಕೆನಾ? Take care, bye.
ಓಕೆನಾ? Take care, bye bye.
Okay friends, bye.
Okay friends, bye.